ನಮಸ್ಕಾರ ಸರ್. ಇಲ್ಲಿ ಬಂದಿರೋ ನ್ಯೂಸ್ ಅವರಿಗೆಲ್ಲರಿಗೆ thank you. ಸ್ವಲ್ಪ ಒಂದು 5 ನಿಮಿಷ ಲೇಟ್ ಆಯಿತು, ಕ್ಷಮಿಸಿ. ಗೆಸ್ಟ್ ಬರ್ತಾ ಇದ್ದಾರೆ.
ಸರ್, ನೆಕ್ಸ್ಟ್ ಆಮೇಲೆ ಬರಲಿ, ಸಿನಿಮಾ ಬಗ್ಗೆ ಮಾತಾಡಿ.
ಸರ್, ನನ್ನ ಹೆಸರು ಸಾತ್ವಿಕ್ ಎಂಬಾಪತಿ. alaikya, alaikya ಅಂದರೆ ಒಂದು ಹುಡುಗಿ ಹೆಸರು ಸರ್. ಆ ಹೆಸರು ಮೂವಿನಲ್ಲಿರೋ ಸಿಚುವೇಶನ್ನಿಂದ ಆ ಹೆಸರು ಬಂದಿದೆ ಸರ್. ಅದು
21 21 ಅಂತ
ಸರ್, ಅದು ಸಸ್ಪೆನ್ಸು. ಮೂವಿ ನೋಡಿದ್ರೆ ಆ 21 21 ಏನನ್ನೋದು ಗೊತ್ತಾಗುತ್ತೆ ಸರ್ ಅದು.
ಸರ್, ಈ ಕಡೆ ಕ್ಯಾಮ್ರಾಗಳು ನೋಡ್ಕೊಂಡು ಮಾತಾಡಿ.
ಓಕೆ
ನಿಮ್ಮ ಬಗ್ಗೆ ಹೇಳಿ, ಇದಕ್ಕೆ ಮುಂಚೆ ಎಲ್ಲಿ ವರ್ಕ್ ಮಾಡಿದ್ರಿ, ಏನು?
ಸರ್, ಆಲ್ರೆಡಿ ನಾನು ಮಲೆಬಿಲ್ ಅನ್ನೋ ಮೂವಿನಲ್ಲಿ ಕೋ ಡೈರೆಕ್ಟಾಗಿ ವರ್ಕ್ ಮಾಡಿದ್ವಿ. ಆಮೇಲೂ ಕೋವಿಡ್ ಬಂತು. ಕೋವಿಡ್ ಆದಮೇಲೆ ಸ್ವಲ್ಪ ನಾವೇ ಒಂದು ಚಿಕ್ಕದಾಗಿ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡೋಣ ಅಂತ ಫ್ರೆಂಡ್ಸ್ ಎಲ್ಲರೂ ಸೇರಿ ಒಂದು ಚಿಕ್ಕ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ವಿ. ಅದೇ ಒಂದು alaikya movie. ಅದರಲ್ಲಿ ಮನ್ವೀತ್ ಚೌಹಾನ್, ನಿಸರ್ಗ, ವಿವೇಕ್, ಕಾವ್ಯ, ಜಾಹ್ನವಿ, ವಜ್ರ, ಸಂತೇಶ್ವರ, ನಾಗಿ ಸಂತೇಶ್ವರ ಮುಂತಾದವರು ಮಾಡಿದರು. ನಾನು ಒಂದು ಗೆಸ್ಟ್ ರೋಲಾಗಿ ಮಾಡಿದ್ದೆ ಸರ್.
ಯಾವಾಗ ಶೂಟಿಂಗ್ ಸ್ಟಾರ್ಟ್ ಆಗಿದ್ದು?
ಸರ್, 2021 ಅಕ್ಟೋಬರಲ್ಲಿ ಸ್ಟಾರ್ಟ್ ಆಗಿದೆ ಸರ್. ಸರ್, ಅದು ಮೂವಿನಲ್ಲಿ ಒಂದು ಟ್ಯಾಗ್ಲೈನ್ ಥರ, ಅದು ಮೂವಿನಲ್ಲಿ ಸಸ್ಪೆನ್ಸ್ ಆಗಿ ಬರುತ್ತೆ ಸರ್ ಅದು.
ಅಲ್ಲ, alaikya ಹುಡುಗಿ ಹೆಸರು ಸರಿ, ಏನ್ ಸ್ಟೋರಿ, ಏನು ಯಾವ್ದ್ರ ಮೇಲೆ?
ಸರ್, ಒಂದು ಹರರ್ ಸಸ್ಪೆನ್ಸ್ ಥ್ರಿಲ್ಲರ್ ಸರ್. ಒಂದು ಗ್ರೂಪ್ ಬಂದು ಒಂದು ಹಾಲಿಡೇ ಟ್ರಿಪ್ ಥರ ಒಂದು ಗೆಸ್ಟ್ ಹೌಸ್ಗೆ ಹೋಗ್ತಾರೆ. ಅಲ್ಲಿ ಸಮ್ ಪ್ರಾಬ್ಲಮ್ಸ್ ನಡೀತಾ ಇರುತ್ತೆ. ಅದನ್ನು ಇವರು ಅಲ್ಲಿಂದ ಒಂದು ಹರರ್ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ. ಅಲ್ಲಿಂದ ತಪ್ಸ್ಕೊಂಡು ಬರೋದು ಒಂದು ಪ್ರಾಜೆಕ್ಟ್ ಈ ಥರ
ಈ ಥರ ಹರರ್ ಸಸ್ಪೆನ್ಸ್ ಸುಮಾರು ಬಂದಿದೆ ಅಲ್ವಾ? ಏನು ಹೈಲೈಟ್ ಇದೆ ಇದರಲ್ಲಿ?
ಸರ್ ಇದೆ ಸರ್.
ಹೋಗಿ ಈಗೇನು ಯಾವಾಗ ರೆಡಿ ಇದೆ?
ಸರ್, ರೆಡಿ ಇದೆ ಸರ್. ನೆಕ್ಸ್ಟ್ ಮಂತ್ ರಿಲೀಸಿಗೆ ಸ್ಟಾರ್ಟ್ ಆಗುತ್ತೆ. ಓಕೆ, ಇನ್ನೊಂದು. Okay sir. Sir, actually ಇದು ತುಂಬ ಕಷ್ಟದಲ್ಲಿ ಮಾಡಿದ್ವಿ. ಒಂದು 2 ಮಿನಿಟ್ಸು. ಒಂದು ಬಿಲ್ಡಿಂಗಿಗೆ ಒಂದು 4 ಪಿಲ್ಲರ್ ಅಂತಾರೆ ಸರ್. ಒಂದು 4 ಪಿಲ್ಲರ್ ಒಂದು ಬಿಲ್ಡಿಂಗು. ಈ ಮೂವಿನಲ್ಲಿನೂ ಒಂದು 4 ಪಿಲ್ಲರ್ ಥರ ನಮಗೊಂದು ಸಪೋರ್ಟ್ ಮಾಡಿರೋರು ಇದ್ದಾರೆ. ಅದು ಒಂದು ನಮ್ಮ ಆರ್ಟಿಸ್ಟ್ ಒಂದು, ಆಮೇಲೂ ನಮ್ಮ ಡಿಸ್ಟ್ರಿಬ್ಯೂಟರ್ ಸರ್ ಒಂದು, ಆಮೇಲೂ ನಾವೆಲ್ಲರಿಗೂ ಪರಿಚಯ ಆಗೋಕ್ಕೂ ಮೇಯ್ನ್ ಕಾರಣ ನ್ಯೂಸ್ ಚಾನಲ್ ಅವರು ಆಲ್ರೆಡಿ ಪರಿಚಯ ಆಗಿದ್ವಿ, ಬಟ್ ನಿಮ್ಮಿಂದ ಇನ್ನೂ ಸಪೋರ್ಟ್ ಬೇಕಾಗಿದೆ ನಮಗೆ. ಸಪೋರ್ಟ್ ಮಾಡಿದ್ರಂತ ಒಂದು ಸಂತೋಷ ತೊಗೊಳ್ತಾ ಇದ್ವಿ. ಬಟ್ ಇನ್ನೊಂದು ಪಿಲ್ಲರ್ ಇದ್ದಾರೆ, ಅದು ಆ್ಯಕ್ಚುಲಿ ನಮಗೆ ಮೇಯ್ನ್ ಸಪೋರ್ಟಾಗಿ ಮಾಡಿದ್ದು ನನ್ನ ಮಿಸಸ್ ಸರ್, ಅವರೊಂದು ಪಿಲ್ಲರು. ಈ ಟೋಟಲ್ 4 ಪಿಲ್ಲರಿಂದ. ಬಟ್ ಇವರು ಆರ್ಟಿಸ್ಟ್ ಎಲ್ಲರೂ ಫುಲ್ ಸಪೋರ್ಟ್ ಮಾಡಿದರು. ಫುಲ್ ಸಪೋರ್ಟ್ ಮಾಡಿದ್ದಕ್ಕಾಗಿ ಎಲ್ಲನೂ ಈ ಮೂವಿ ಒಂದು ಸ್ಟೇಜ್ಗೆ ತಂದು ಎಲ್ಲ ರೆಡಿಯಾಗಿ ಈಗ ರಿಲೀಸ್ ಸ್ಟೇಜ್ಗೆ ತಂದಿಟ್ಟಿದ್ದೀವಿ sir.
Thank you sir, thank you, all the best. ಇದೀಗ ತಾನೇ ನಮ್ಮ alaikya ಸಿನಿಮಾದ ಪತ್ರಿಕಾಗೋಷ್ಠಿಗೆ ಖ್ಯಾತ ನಟರಾದಂತಹ suchedra prasad ಸರ್ ಆಗಮಿಸಿದ್ದಾರೆ. ತಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ವೇದಿಕೆಗೆ ಬರಮಾಡಿಕೊಳ್ಳೋಣ. suchedra prasad ಸರ್ ತಮಗೆಲ್ಲರಿಗೂ ಚಿರಪರಿಚಿತರು. ಓದಿದ್ದು MA LLB. ಚಿತ್ರರಂಗಕ್ಕೆ ಬರುವ ಮುನ್ನ ರಂಗಭೂಮಿಯಲ್ಲಿ ಬಹಳ ಸಕ್ರಿಯವಾಗಿದ್ದರು, ನಾಟಕಗಳನ್ನು ರಚಿಸ್ತಾ ಇದ್ರು, ಅಭಿನಯಿಸ್ತಾ ಇದ್ರು. 1999, 1999ರಲ್ಲಿ ಕುವೆಂಪುರವರ ಜನಪ್ರಿಯ ಕಾದಂಬರಿ ಕಾನೂರ ಹೆಗ್ಗಡತಿ ಚಿತ್ರರೂಪಕ್ಕೆ ಬಂದಾಗ ಅದರ ಮುಖಾಂತರ ಇವರು ಚಲನಚಿತ್ರಗಳಿಗೆ ಕಲಾವಿದರಾಗಿ ಆಗಮಿಸಿ ಅಲ್ಲಿಂದ ಅವರು ಹಿಂದೆ ತಿರುಗಿ ನೋಡಿದಂಥದ್ದೇ ಇಲ್ಲ. ಮತ್ತು ಇವರ ವಿಶೇಷತೆ ನಾವು ಹೇಳಲೇಬೇಕು, ಹಲವಾರು ಸಿನಿಮಾಗಳಲ್ಲಿ ನಾವು ನೋಡಿದ್ದೀವಿ. ಇವರ ಬಾಯಲ್ಲಿ ನಾವು ಯಾವಾಗೂ ಹೇಳ್ತೀವಿ, ಮಕ್ಕಳು ನುಡಿದರೆ ಸಕ್ಕರೆಯಂತೆ, ಅಕ್ಕರೆ ನುಡಿಗಳು ಮುತ್ತುಗಳಂತೆ ಅಂತ. ಅದ್ಭುತವಾದಂಥ ಭಾಷೆ ನಮ್ಮ ಕನ್ನಡ ಭಾಷೆ. ಅದನ್ನು ನಾವು ನಿಜವಾಗ್ಲಿ ಸುಂದರವಾದಂಥ ಭಾಷೆಯನ್ನು ಕರೆಕ್ಟಾಗಿ ಬಳಸಿದ್ರೆ ಕನ್ನಡ ನಮ್ಗೆ ಅಷ್ಟು ಲಾಲಿತ್ಯ ಇದೆ ಭಾಷೆಯಲ್ಲಿ. ಅವರ ಬಾಯಲ್ಲಿ ನಾವು ಕನ್ನಡ ಕೇಳಿದ್ರೆ ಅಷ್ಟು ಸ್ಪಷ್ಟವಾದಂಥ ಕನ್ನಡ, ಅಷ್ಟು ಸುಲಲಿತವಾಗಿ ಅನರ್ಘ್ಯವಾದಂಥ ಭಾಷೆ ನಮ್ಮ ಕನ್ನಡ ಅವ್ರ ಬಾಯಲ್ಲಿ ಬರುತ್ತೆ. ಅವರಿರುವಂಥದ್ದು ಇವತ್ತು ನಮ್ಮೆಲ್ಲರ ಖುಷಿ. ಧನ್ಯವಾದಗಳು ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾಯಕ ನಟರಾದಂತಹ ಮನ್ವೀರ್ ಅವ್ರು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ಶುಭ ಆಶಯಕ್ಕಾಗಿ ನಾನು ಬಂದಿದ್ದೀನಿ. ಆಶಯ ವ್ಯಕ್ತಪಡಿಸೋದೇ ನನ್ನ ಆದ್ಯ ಕರ್ತವ್ಯ. ಹೊಸ ನೀರು ಹರಿತಾ ಇದೆ, ಹಾಗಾಗಿ ದಯಮಾಡಿ ಬೆಂಬಲಿಸಬೇಕು ಅಂತ ಹೇಳಿದ್ರು. ಉಪ್ಪುಂಡ ದೇಹ ಬರಬೇಕಾದ ಧರ್ಮ ಇದೆ ಅಂತ ಯೋಚನೆ ಮಾಡಿ ಬಂದದ್ರಿಂದ. ಚಿತ್ರ ನೋಡಿಲ್ಲ, ಚಿತ್ರದ ಅಡಕ ಗೊತ್ತಿಲ್ಲ, ಆದರೆ ಚಿತ್ರದ ಅಡಕವನ್ನು ಕ್ಲುಪ್ತವಾಗಿ ತುಂಬ ಸ್ಥೂಲವಾಗಿ ನಿನ್ನೆ ವಿವರಿಸಿ ಹೇಳಲಾಗಿದೆ. ಹೆಸರು ಯಾಕೆ ಹಾಗೆ, ಏನು ಹಾಗೆ ಅರ್ಥವಾಗ್ತಿಲ್ವಲ್ಲ ಅಂತ ಕೇಳಿದ್ದಕ್ಕೂ ಅದೊಂದು ಪಾತ್ರದ ಹೆಸರು ಅಂತಲೂ ಹೇಳಲಾಗಿದೆ. ಪೂರ್ವ ತಯಾರಿ ಇಲ್ಲದೆ ಅಪೂರ್ವ ಪ್ರಸ್ತುತಿಗಾಗಿ ನಾನಿಲ್ಲಿ ಕೂತಿದ್ದೇನೆ. ಅಂದರೆ ಉದ್ದೇಶ ಒಂದೇನೆ, ರಂಗದಲ್ಲಿ ಹೊಸ ಪ್ರತಿಭೆಗಳು ಅಥವಾ ಹೊಸ ನೀರು ಅಂತ ಹರಿದಾಗ ಒಂದಷ್ಟು ಒಳ್ಳೆದು ಆಗಬಹುದು ಅನ್ನೋದೊಂದು ಉದ್ದೇಶ. ಈ ಉದ್ದೇಶ ಸಾಫಲ್ಯಕ್ಕೋಸ್ಕರವೇ ಇಲ್ಲಿ ಇಂದು ಈ ಸಭೆಯನ್ನು, ಈ ವೇದಿಕೆಯನ್ನು ತೂಕಬದ್ಧಗೊಳಿಸಿರುವಂಥ ಎಲ್ಲ ಗಣ್ಯರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಅತಿ ಗಣ್ಯರೇ, ಕೆಲವು ಸಂಗತಿಗಳು ಹಾಗೆ ನಮ್ಮನ್ನು ಅನುರಣಿಸುವಾಗೆ ಕಿವಿಯಲ್ಲಿ ಒಂದಿಷ್ಟು ಅನುರಣಿಸುವಂತಹ ಪ್ರಶ್ನೆಗಳು ಬಹಳ ಮುಖ್ಯವಾದಂಥವು. ಹಿರಿಯರು ಮತ್ತು ಅನುಭವಸ್ಥರು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಮಾಧ್ಯಮ ಅಂತ ಕರೆದಾಗ ಅವರು ಕಂಡುಂಡಂಥ ಅಷ್ಟೂ ಕಹಿಗಳೇನಿವಿಲ್ಲ, ಅವುಗಳು ಮತ್ತೊಮ್ಮೆ ಘಟಿಸಬಾರದು ಅಂತ ಕೇಳುವಂಥವರ ಕಳಕಳಿಯುಕ್ತ ಸಂಬದ್ಧ ಪ್ರಶ್ನೆಗಳಿವೆಯಲ್ಲ, ಅವುಗಳು ಕೇವಲ ನಮಗೆ ಕಿವಿಗೆ ಬಿದ್ದಿದೆ ಅಂದರೆ ಸಾಕಾಗೋದಿಲ್ಲ. ಅದಕ್ಕೆ ಮುಂದುವರೆದು ಅವುಗಳಿಗೆ ಸರಿಯಾದಂಥ ಸಮಂಜಸ ಉತ್ತರಗಳನ್ನು ಕಂಡುಕೊಳ್ಳುವಂಥದ್ದು ನಮ್ಮೆಲ್ಲರ ದಾಯಿತ್ವ ಮತ್ತು ಜವಾಬ್ದಾರಿಯಾಗಿದೆ.
ಕೇಳ್ತಿರುವಂಥ ಪ್ರಶ್ನೆಗಳು ಸುಮ್ಮನೆ ಆ ಸಂದರ್ಭದ ಸಾಂದರ್ಭಿಕ ಪ್ರಶ್ನೆಗಳಲ್ಲ, ಆ ಸಂದರ್ಭವನ್ನು ಮೀರಿದಂತಹ ಪೂರ್ವ ತಯಾರಿ ಇಟ್ಟುಕೊಂಡಂತಹ ಮತ್ತು ದೂರಗಾಮಿ ಮತ್ತು ದೂರದರ್ಶಿತ್ವ ಇರುವಂತಹ, ಅದನ್ನು ಉಳಿಸ್ಕೊಳ್ಬೇಕಾದಂತಹ ಅನಿವಾರ್ಯತೆ ಇರುವಂಥ, ನಾವಿರೋದು ಈಗ ಸ್ಥಿತ್ಯಂತರ ಕಾಲಘಟ್ಟದ ಎಲ್ರಿಗೂ ಗೊತ್ತಿದೆ. ಜಗತ್ತು ನಡೆಯೋದೇ ತುಂಬ ಗಣಿತಾತ್ಮಕವಾಗಿ ನಡೆಯುತ್ತೆ. ಈ ಜಗತ್ತಲ್ಲಿ ರಹಸ್ಯಾತ್ಮಕವಾದ ಯಾವುದೂ ಇಲ್ಲ. ಯಾವುದು ಅತಿಮಾನುಷ ಶಕ್ತಿ ಇತ್ಯಾದಿಗಳ ಬಗ್ಗೆ ಎಲ್ಲ ಕಥೆ ಅಂತ ಹೇಳ್ತಿರುವಂಥದ್ದು ಇದು ನಮ್ಗೆ ಹೊಸತೂ ಅಲ್ಲ, ಅಥವಾ ಅದು ಇಲ್ಲ ಅಂತ ಅಲೆಗಳೆಯುವಂಥ ಪರಿಸ್ಥಿತಿಯೂ ನಮ್ಮದಿಲ್ಲ. ಹಾಗೆ ಯೋಚನೆ ಮಾಡಬಲ್ಲಂಥ ವಿಜ್ಞಾನ ಮತ್ತು ವೈಚಾರಿಕತೆ ಮುಂದುವರೆದ ಹಾಗೇನೆ ಅದರಲ್ಲಿ ಇರಬಹುದಂಥ ಎಲ್ಲ ಲೋಪಗಳನ್ನು, ದೋಷಗಳನ್ನು ಅಥವಾ ರಂಜನೀಯವಾಗಿ ರೋಚಕವಾಗಿ ಹೇಳ್ಬಹುದಂಥ ಅಷ್ಟು ಸಾಧ್ಯತೆಯನ್ನು alaikya ತಂಡ ಮಾಡಿದೆ ಅನ್ನೋದನ್ನು ಡಾಕ್ಟರ್ ಸುನಿಲ್ರು ನನಗೆ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ನಾನು ಅದನ್ನು ವಿತರಿಸೋಕೆ ಎತ್ಕೊಂಡಿದ್ದೇನೆ ಕೈಗೆ ಅಂತ ಹೇಳಿದ್ದೇನೆ. ಹಾದಿ ತಪ್ಪಬಾರದು ಅಥವಾ ಹಳಿ ತಪ್ಪದಿರಲಿ ಅನ್ನೋ ಇಲ್ಲ ಕಳಕಳಿಯುಕ್ತವಾದಂಥ ನುಡಿ ಇದೆಯಲ್ಲ, ನಮ್ಮೆಲ್ಲರಿಗೂ ನಿಜವಾದ ಅರ್ಥದಲ್ಲಿ ಪಥದರ್ಶಿ ಆಗಬೇಕಿದೆ. ಎಲ್ಲರೂ ತುಂಬ ಅತ್ಯುತ್ಸಾಹ, ಅತಿ ಹುಮ್ಮಸ್ಸಿನಿಂದ ಕೆಲಸದಲ್ಲಿ ಅದರಲ್ಲಿ ಈ ರಂಗದಲ್ಲಿ ತೊಡ್ಕೊಳ್ಳುವಂಥದ್ದನ್ನು ನಾವು ನೋಡಿದ್ದೇವೆ. ಆದರೆ ಅದಕ್ಕೊಂದು ಬೇಕಾಗಿರುವ ಪೂರ್ವ ತಯಾರಿ ಇದೆಯಲ್ಲ, ಅದು ಸಾಕಷ್ಟು ಆಗಲಿ ಅಂತ ಬಾರ್ ಬಾರಿ ಈ ಎಲ್ಲ ಮಿತ್ರರು ಸದಾ ಎಚ್ಚರಿಸ್ತಲೇ ಇರ್ತಾರೆ. ಆ ಎಚ್ಚರಿಕೆಯನ್ನು ನಾವು ಅಂತರ್ಗತವೋ ಆತ್ಮಗತವೋ ಮಾಡಿಕೊಳ್ಳದೆ ಹೋದರೆ ಪ್ರಾಯ ನಷ್ಟ ಅಥವಾ ಕಷ್ಟ, ಕಟ್ಟಿಟ್ಟ ಬುದ್ಧಿ ಅನ್ನೋದು ನಾವೆಲ್ಲರೂ ಬಲ್ಲೆವು. ಈ ಎಲ್ಲ ಕಾರಣಗಳಿಗೆ ಬರುವಂಥವರೆಲ್ಲರೂ ಒಂದಷ್ಟು ಮನೆಗೆಲಸವನ್ನು ಮಾಡಿಕೊಂಡು ಏನು ನಡೀತಾ ಇದೆ, ಯಾಕೆ ಹೀಗೆ, ಏನು ಸದ್ಯದ ಪರಿಸ್ಥಿತಿನಲ್ಲಿ ಚಿತ್ರವೇನು ನಾವು ಗಮನಿಸ್ತಲೇ ಇದ್ದೇವೆ. ಚಿತ್ರರಂಗ ಅಂತಂದ ಕೂಡಲೇ ಅದರಲ್ಲಿರುವಂಥ ವಿವಿಧ ಮುಖಗಳನ್ನು ಗಮನಿಸ್ತೇವೆ. ಬೇರೆ ಬೇರೆ ಮಗ್ಗಲುಗಳಿವೆ, ಬೇರೆ ಬೇರೆ ಪಾರ್ಶ್ವಗಳಿವೆ. ಆ ಎಲ್ಲ ಪಾರ್ಶ್ವಗಳ ಸೂಕ್ಷ್ಮಾವಲೋಕನದ ನಂತರವೇ ನಾವೇನು ಮಾಧ್ಯಮ ಒಂದು ಜವಾಬ್ದಾರಿ, ಒಂದು ದಾಯಿತ್ವ, ಜವಾಬ್ದಾರಿ ಮತ್ತು ದಾಯಿತ್ವವನ್ನು ಇಟ್ಕೊಂಡಂಥ ಮಾಧ್ಯಮದ ಸದ್ಬಳಕೆ ಸಂಬದ್ಧ ಫಲಿತಾಂಶವನ್ನು ತಂದುಕೊಟ್ಟಿತು. ಇಲ್ಲ ಅಂತಂದರೆ ಅದು ತರಬಹುದಾದಂಥ ಅಸಾಮಂಜಸ್ಯವನ್ನು ಅಪ್ರಾಮಾಣಿಕ, ಅಪ್ರಬುದ್ಧ ಮತ್ತು ಅಸಂಗತ ಉತ್ತೀರ್ಣರ ಆಗಕ್ಕೆ ಕಷ್ಟವಾಗುವಂತಹ ಇಂತಹ ಕಾಲಘಟ್ಟದಲ್ಲೂ ಸಹ ಇಲ್ಲಿ ಏನೂ ರಹಸ್ಯವೇ ಇಲ್ಲ. ಹಾಗೆ ನೋಡಿಕೊಂಡ್ರೆ ನಾವಿರೋದು ಎಂಥ ರಹಸ್ಯವಿರದಂಥ ಕಾಲಘಟ್ಟ ಅಂತ ಹೇಳಿದ್ರೆ ಎಲ್ಲವೂ ಎಲ್ಲರಿಗೂ ಬಟಾಬೈಲು, ಬೆರಳ ತುದಿಯಲ್ಲೇ ಇದೆ ಎಲ್ಲ ಮಾಹಿತಿ. ಅದರ ನಡುವೆಯೂ I like ಅಂತ ಇತರರು ಹೇಳೋ ಹಾಗೆ ಅವರು ಅಲೈಕ್ಯವನ್ನು ಸ್ವೀಕಾರ ಮಾಡಲಿ. ಬರ್ತಾ ಇರುವಂತಹ 400ಕ್ಕೂ ಮಿಗಿಲಾದಂಥ ವಾರ್ಷಿಕವಾಗಿ ಬರುವಂಥ ಚಿತ್ರಗಳಲ್ಲಿ alaikya ಬಂದು ಹಾಗೂ ಹೋಗದ ರೀತಿಯಲ್ಲಿ ಕನ್ನಡ ಬಾಂಧವರು ಸಹ ಅದು ಯಾವ ಕುತೂಹಲ ಕೆರಳಿಸೋಕೆ ಅಥವಾ ಯಾರನ್ನು ನೆರಳಿಸೋಕೆ ಈ ಕೆಲಸವನ್ನು ಮಾಡ್ತಿದ್ದಾರೆ ಅನ್ನೋದನ್ನು ಅಸಹಜ ಕುತೂಹಲದಿಂದಾಗಿ ಆದರೂ ವೀಕ್ಷಿಸಿ ಚಿತ್ರವನ್ನು, ಚಿತ್ರತಂಡದ ಈ ಪರಿಶ್ರಮವನ್ನು, ಅಪಾರ ಪರಿಶ್ರಮವೊಂದನ್ನು ಸಾಧ್ಯವಾಗಿಸಲಿ, ಅದನ್ನು ಗೆಲ್ಲುವ ಹಾಗೆ ನೋಡಿಕೊಳ್ಳಿ. ಅದಕ್ಕೆ ಬೇಕಾದಂಥ ಪೂರಕವಾದಂಥ ಪ್ರಚಾರ ಪ್ರಸಾರಗಳನ್ನು ಎಂದಿನಂತೆ ನಮ್ಮ ಮಾಧ್ಯಮ ಮಿತ್ರರೆಲ್ಲರೂ ಅದಕ್ಕೆ ತಂದುಕೊಡಲಿ. ಸಂಬದ್ಧ ಕಾರಣಗಳಿಗೆ ಮಾಧ್ಯಮ ಬಳಕೆ ಆಗೋದು ಹೆಚ್ಚು ಹೆಚ್ಚು ಈ ರಂಗಕ್ಕೆ ಅಥವಾ ಈ ರಂಗದಲ್ಲಿ ತೊಡ್ಕೊಂಡಿರೋರಿಗೆ ಪ್ರಯೋಜನಕಾರಿ ಮತ್ತು ಉಪಯುಕ್ತವಾಗಲಿದೆ ಅನ್ನೋ ಮಾತನ್ನು ಮತ್ತೆ ಮತ್ತೆ ನನಗೆ ನಾವೇ ಹೇಳ್ಕೊಳ್ತಾ, ಬಹಳ ಮುಖ್ಯವಾಗಿ ಈ ಮಾಧ್ಯಮ ನಿಜವಾದ ಅರ್ಥದಲ್ಲಿ ಬಹಳ ದೊಡ್ಡ ಜವಾಬ್ದಾರಿ ಅನ್ನೋದನ್ನು ಮರೆಯದಿರೋಣ. ಅಕಸ್ಮಾತ್ ಹಾಗೆ ಆಯಿತು ಅಂತಂದರೆ ಬರುವ ತಲೆಮಾರುಗಳು ಅಥವಾ ಪೀಳಿಗೆಗಳು ನಮ್ಮನ್ನು ಕ್ಷಮಿಸೋಕೆ ಸಾಧ್ಯವಿಲ್ಲ. ಹಾಗೆ ಅಕ್ಷಮ್ಯ ಅಪರಾಧಗಳನ್ನು ಮಾಡದೆ alaikya ಅಂತ ತಂಡ ಹೆಚ್ಚೆಚ್ಚು ಕೆಲಸಗಳನ್ನ ಒಳ್ಳೊಳ್ಳೆಯ ನಿಟ್ಟಿನಲ್ಲಿ, ಒಳ್ಳೊಳ್ಳೆ ದಿಕ್ಕಿನಲ್ಲಿ ಪಸರಿಸ್ತಾ ಹೋಗಲಿ ಅನ್ನೋ ಶುಭೇಚ್ಛೆಯನ್ನು ಅವ್ರಿಗೆ ಕೊಡು ಮಾಡ್ತಾ, ಇಡೀ ತಂಡಕ್ಕೆ ಅವರ ಅಭೀಪ್ಸೆಗಳೆಲ್ಲ ಈಡೇರಿ, ಅವರ ಅಭೀಷ್ಟ ನೆರವೇರಿ, ಅವರ ಕಂಡ ಕನಸುಗಳೆಲ್ಲ ಸಾಕಾರಗೊಂಡು alaikya ತಂಡದ ಪರಿಶ್ರಮ ಉತ್ತರೋತ್ತರ ಅಭಿವೃದ್ಧಿಯಾಗಲಿ. ಮತ್ತು ಕಾಣುವಂಥ ಕನಸು ಸಂಬದ್ಧವಾಗಿದ್ದರೆ ಮಾತ್ರವೇ ಸಾಮಂಜಸ್ಯ ನಮ್ಮನ್ನು ಅರಸಿ ಬಂದೀತು ಅನ್ನೋ ಮಾತನ್ನ ಹೇಳ್ತಾ ನಮಸ್ಕರಿಸ್ತೇನೆ. ಇಡೀ ತಂತ್ರಜ್ಞರು, ನಟ ನಟಿಯರು ಸಂಸ್ಕಾರವಿದೆ, ಇಲ್ಲ ಅಂತಿಲ್ಲ. ಈ ತಲೆಮಾರಿಗೆ ಹಾಗನ್ಸತ್ತೆ ಯಾರು ಬಂದಾಗ ಎದ್ದು ನಿಲ್ಲಬೇಕು ಅಥವಾ ಯಾರಿಗಾರು ಅತಿಥಿಗಳನ್ನು ಕರೆದಿದ್ದೇವೆ, ಅಭ್ಯಾಗತರನ್ನು ಮಧ್ಯದಲ್ಲಿ ಕೂರಿಸಬೇಕು ಅಂತ ಈ ಎಲ್ಲ ಎಳೆಯರು ಸಹ ಅವರ ತಂದೆ ತಾಯಂದಿರು ಕೊಟ್ಟಂಥ ಪೂರ್ವ ಸಂಸ್ಕಾರ ಅದನ್ನು ನಾನು ಮೆಚ್ಚುತ್ತಾ, ಅದು ಯಾಕೆ ನಿನ್ನೆ ರಾತ್ರಿ ಕರೆ ಮಾಡಿ ಬೆಳಗ್ಗೆಗೆ ಇಲ್ಲಿಗೆ ಬರಬೇಕು ಅಂತ ಹೇಳಿದ್ರು ಡಾಕ್ಟರ್ ಸುನೀಲ್ ಗೊತ್ತಿಲ್ಲ ನನಗೆ. ಆದರೆ ಅವ್ರು ಕರೆದಿದ್ದಾರೆ ಅನ್ನೋದಕ್ಕಿಂತಲೂ ಹೆಚ್ಚು ಈ ರಂಗದಲ್ಲಿ ಹೊಸ ಹೊಸ ಪ್ರಯತ್ನಗಳಾಗ್ತಾ ಇದ್ದರೆ ಆ ಪ್ರಯತ್ನಗಳಿಗೆ ಬೆಂಬಲವಾಗಿ ಬಲವಾಗಿ ನಿಲ್ಲಬೇಕು ಅನ್ನೋ ಉಮೇದಿನಿಂದಲೇ ನಾನು ಬಂದಿದ್ದೀನಿ ಅನ್ನೋ ಮಾತನ್ನು ಮತ್ತೊಮ್ಮೆ ಹೇಳ್ತಾ ತಮ್ಮೆಲ್ಲರಿಗೆ ಬಾಗಿದ ಶಿರ ಮತ್ತು ಮುಗಿದ ಕರದ ನಮನವನ್ನು ಅರ್ಪಿಸ್ತೇನೆ. ನಮಸ್ಕಾರ.
ಜೋರ ಚಪ್ಪಾಳೆ ಮತ್ತೊಮ್ಮೆ ಬರಬೇಕು suchedra prasad ಸರ್ಗೆ. ಎಲ್ಲ.